ಕರ್ನಾಟಕ ಸಂಘದ ಮಹಿಳಾ ಘಟಕದ ವತಿಯಿಂದ ಮಹಿಳಾ ದಿನಾಚರಣೆ ಕಾರ್ಯಕ್ರಮ ಮಂಡ್ಯದ ಕೆವಿ ಶಂಕರಗೌಡ ಶತಮಾನೋತ್ಸವ ಭವನದಲ್ಲಿ ಯಶಸ್ವಿಯಾಗಿ ನಡೆಯಿತು. ಕಾರ್ಯಕ್ರಮವನ್ನು ಪ್ರಗತಿಪರ ಚಿಂತಕಿ ಸವಿತಾ ಮಲ್ಲೇಶ್ ಗಿಡಕ್ಕೆ ನೀರೆರೆಯುವ ಮೂಲಕ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಯಾವ ಮಹಿಳೆಯೂ ಗುಲಾಬಿ ಹೂವಿನ ಹಾಸಿಗೆ ಮೇಲೆ ಮಲಗಿಲ್ಲ. ಪ್ರತಿಯೊಬ್ಬರಿಗೂ ಮುಳ್ಳುಗಳು ಚುಚ್ಚುತ್ತಾ ಇರುತ್ತೆ. ಹೆಣ್ಣಿನ ಹೋರಾಟ ನಿರಂತರವಾಗಿದ್ದು, ಆದರೆ ನಾವು ನಿರಂತರವಾಗಿ ಹೋರಾಡಿದರೆ ಇದನ್ನು ತಡೆಯೋದಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ಸಮ ಸಮಾಜ ಸದೃಢವಾಗಬೇಕಾದ್ರೆ ಹೆಣ್ಣು ಸದೃಢವಾಗಬೇಕು, ಆರ್ಥಿಕವಾಗಿ ಸದೃಢವಾಗಿರಬೇಕು ಅಂತ ತಿಳಿಸಿದ್ರು.
ನಿಮ್ಮ ನಿಮ್ಮ ಹೋರಾಟವನ್ನ ಮಾಡ್ಕೊಂಡು ಬಂದಿದ್ದೀರಾ. ಯಾರ ಬದುಕು ಗುಲಾಬಿ ಹೂವಿನ ಹಾಸಿನ ಮೇಲೆ ಇದ್ದಂತೆ ಇಲ್ಲ, ಮುಳ್ಳುಗಳು ಚುಚ್ಚಿವೆ ಅಲ್ವೇ? ಮತ್ತೆ ನಿಮ್ಮ ಹೋರಾಟ ನಿಂತಿದ್ಯಾ? ಖಂಡಿತ ಇಲ್ಲ. ಇದು ನಿರಂತರ ಹೆಣ್ಣಿನ ಹೋರಾಟ ನಿರಂತರ. ಆದ್ರೆ ಅದನ್ನ ನಾವು ನಿರಂತರ ಮಾಡಿದ್ರೆ, ಇದು ನಿಲ್ಬೇಕು ಅಂತ ಹೇಳಿ ನಾವು ಅನ್ಕೊಂಡ್ರೆ ಅದನ್ನ ತಡೆಯೋರು ಯಾರು ಇರಲಾರರು. ಹಾಗಿದ್ರೆ ಇವತ್ತಿನ ಈ ಒಂದು ಸಂವಾದ ವರ್ತಮಾನದ ಮಹಿಳೆಯರ ಅವಕಾಶಗಳು ಮತ್ತು ಸವಾಲುಗಳು ಅನ್ನತಕ್ಕಂತಹ ವಿಚಾರದ ಬಗ್ಗೆ ಎರಡು ಮಾತುಗಳನ್ನ ಆಡಿ ಅಂತ ಹೇಳಿ ಕರೆದಂತಹ ಸಂದರ್ಭದಲ್ಲಿ ಅವಕಾಶಗಳು ಏನು, ಏನಿದೆ ನಮಗೆ ಅವಕಾಶಗಳು? ನನ್ನ ಪ್ರಕಾರ ಸಮ ಸಮಾಜದ ಸೃಷ್ಟಿ ಆಗ್ಬೇಕು ಅಂತ ಹೇಳಿದ್ರೆ ಹೆಣ್ಣು ಎಲ್ಲ ರೀತಿಯಿಂದಲೂ ಸದೃಢಳಾಗ್ಬೇಕು. ಅದು ಹೇಗೆ ಸಾಧ್ಯ? ಯಾವ ಯಾವ ರೀತಿನಲ್ಲಿ ಇವತ್ತು ಹೆಣ್ಣು ಸದೃಢ ಆಗ್ಬೇಕು ಅನ್ನೋದಾದ್ರೆ ಅವಳಿಗೆ ಆರ್ಥಿಕ ಸ್ವಾತಂತ್ರ್ಯದ ಅವಶ್ಯಕತೆ ಇದೆ. ದೇಶ ಸ್ವತಂತ್ರಗೊಂಡ ನಂತರದಿಂದಲೂ ಕೂಡ ಸರ್ಕಾರಗಳು ಹಲವಾರು ಕಾರ್ಯಕ್ರಮಗಳನ್ನ ಇದರಲ್ಲಿ ಒಳಗೊಂಡ್ ಒಳಗೊಂಡಿದೆ. ಹೆಣ್ಣು ಮಕ್ಕಳನ್ನ ಆರ್ಥಿಕವಾಗಿ ಬಲವಂತ ಅವ್ರನ್ನ ಬಲವಾಗಿಸ್ಬೇಕು ಅಂತ ಹೇಳಿ ಈ ಕೆಲವೊಂದು ಅವಕಾಶಗಳು ಯಾವ ರೀತಿಯಲ್ಲಿದೆ ಅನ್ನೋದರ ವಿಚಾರವನ್ನ ಹೇಳ್ತಾ ನನ್ನ ಮಾತುಗಳನ್ನ ಆರಂಭ ಮಾಡ್ತೇನೆ.
ಕಾರ್ಯಕ್ರಮದಲ್ಲಿ ಸಂಘದ ಅಧ್ಯಕ್ಷೆ ನಾಗರೇವಕ್ಕ, ಕಾರ್ಯದರ್ಶಿ ಡಾಕ್ಟರ್ ಅನಿತಾ ಉಪಸ್ಥಿತರಿದ್ದರು.